ಮಣ್ಣಿದ್ರೂ ಹೇಗೆ ಎಳೆಯುತ್ತೆ, ಫುಲ್ಲಾಗಿ ಕ್ಲೀನ್ ಆಗಿಬಿಡತ್ತೆ. ನೀವು ಕಲ್ ಬೇಕಂದ್ರೂ ನೀವು ಆರಾಮಾಗಿ ಎಳ್ಕೊಳ್ಬೋದು ಸರ್. ಈ ಮ್ಯಾಟ್ ಇದೆಯಲ್ಲ, ಮ್ಯಾಟ್ ಮೇಲೆ ನೀರು ಹಾಕಿರ್ತೀನಿ ಈ ಥರ ನಿಮಗೆ. ಮ್ಯಾಟ್ ಮೇಲೆ ನೀರಿದ್ರೆ ಈ ನಮ್ಮ ಅಟ್ಯಾಚ್ಮೆಂಟ್ ಇದೆ ನೋಡಿ, ನಮ್ಮ ಅಟ್ಯಾಚ್ಮೆಂಟ್ ಹಾಕೊಂಡು ಆರಾಮಾಗಿ ಸಕ್ಷನ್ ಮಾಡ್ಕೊಂಡ್ಬೋದು. ನಾವು ಬ್ಲೋ ಮಾಡ್ಬೇಕಂದ್ರೆ ನೋಡಿ ಎಷ್ಟೇ ಧೂಳು ಇರತ್ತೆ, ಹೇರು ಇರತ್ತೆ. ಈ ಥರ ನೀವು ಮಾಡ್ಕೊಂಡ್ರೆ ಎಲ್ಲ ನಿಮಗೆ ಕ್ಲೀನ್ ಆಗಿಬಿಡತ್ತೆ. 4000 ವ್ಯಾಕ್ಯೂಮ್ ಕ್ಲೀನರ್ ವಿತ್ 10 ವರ್ಷ ವಾರಂಟಿ ಸಿಗತ್ತೆ. ಪ್ರತಿಯೊಂದು ಮಿಡಲ್ ಕ್ಲಾಸ್ ಮನೆಗೆ ಈ ಮಿಷಿನ್ ರೀಚ್ ಆಗೋವರೆಗೂ ಶೇರ್ ಮಾಡಿ. ಹಾಟ್ಸ್ಟಾರ್ ಎಕ್ಸ್ಕ್ಲೂಸಿವ್ ಬಾನಸ್ವಾಡಿ ಸ್ಟೋರ್ ಇಂದ ಮಾತಾಡ್ತಾ ಇದ್ದೀನಿ. ನೀವು ಆಲ್ರೆಡಿ ಹಾಟ್ಸ್ಟಾರ್ದು ಎಲ್ಲ ಪ್ರಾಡಕ್ಟ್ಸ್ ನೋಡಿರ್ತೀರಾ. ಫಸ್ಟ್ ನಾನು ಇವತ್ತು ನಿಮಗೆ ಒಂದು ಹೊಸ ಪ್ರಾಡಕ್ಟ್ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀನಿ. ಅದೇನಂದ್ರೆ ಇಲ್ಲಿ ನೋಡಿ, ವ್ಯಾಕ್ಯೂಮ್ ಕ್ಲೀನರು. ಇವಾಗ ನೀವು ದೊಡ್ಡ ವ್ಯಾಕ್ಯೂಮ್ ಕ್ಲೀನರ್ ಎಲ್ಲ ನೋಡಿರ್ತೀರಾ. ದೊಡ್ಡ ವ್ಯಾಕ್ಯೂಮ್ ಕ್ಲೀನರ್ ಎಲ್ಲ ಏನು ಕೆಲಸ ಮಾಡುತ್ತೆ, ಅದಕ್ಕಿಂತ ಚೆನ್ನಾಗಿ ಕೆಲಸ ಮಾಡುತ್ತೆ. ಇವತ್ತು ನಾನು ನಿಮಗೆ ಡೆಮೋ ಎಲ್ಲ ತೋರಿಸ್ಕೊಡ್ತೀನಿ, ಹೇಗೆ ವರ್ಕ್ ಆಗುತ್ತೆ ಅದನ್ನು ಹೇಳ್ಕೊಡ್ತೀನಿ ನಿಮಗೆ. ನೋಡಿ, ಹಾಗೆ ಇವಾಗ ತೋರಿಸ್ತಾ ಇದೀವಿ ನಿಮಗೆ, ಮಣ್ಣಿದ್ರೂ ಹೇಗೆ ಎಳೆಯುತ್ತೆ, ಫುಲ್ಲಾಗಿ ಕ್ಲೀನ್ ಆಗಿಬಿಡತ್ತೆ. ನೀವು ಅದಾದ್ಮೇಲೆ ಜಾಳು ಹೊಡಿಯೋದು ಏನಿರಲ್ಲ, ಅದರಲ್ಲೇ ಆರಾಮಾಗಿ ಮಾಡ್ಕೊಂಡ್ಬೋದು. ಮಣ್ಣಾಯ್ತು, ಇವಾಗ ಕಲ್ಲಿದ್ಯಾ, ಕಲ್ಲಿದ್ರೂ ಆರಾಮಾಗಿ ಎಳ್ಕೊಳತ್ತೆ. ಎಷ್ಟಾದ್ರೂ ವೇಟ್ ಇರಲಿ, ಈ ಪ್ರೆಷರ್ಗಾಗಿ ಆರಾಮಾಗಿ ಎಳ್ಕೊಳತ್ತೆ. ಮನೆಯಿಂದ ಆಚೆ ಬಂದ್ರೆ ವರಾಂಡದಲ್ಲಿ ಈ ತರ ಎಲ್ಲ ಇರತ್ತೆ, ಅದೆಲ್ಲ ಆರಾಮಾಗಿ ನೀವು ಕ್ಲೀನ್ ಮಾಡ್ಕೊಳ್ಬೋದು ಇದ್ರಲ್ಲೇ. ಮ್ಯಾಟ್ ಇದೆಯಲ್ಲ, ಮ್ಯಾಟ್ ಮೇಲೆ ನೀರ್ ಹಾಕಿರ್ತೀನಿ ಈ ತರ ನಿಮ್ಗೆ. ಮ್ಯಾಟ್ ಮೇಲೆ ನೀರಿದ್ರೆ ಈ ನಮ್ಮ ಅಟ್ಯಾಚ್ಮೆಂಟ್ ಇದೆ ನೋಡಿ, ನಮ್ಮ ಅಟ್ಯಾಚ್ಮೆಂಟ್ ಹಾಕೊಂಡು ಆರಾಮಾಗಿ ಸಕ್ಷನ್ ಮಾಡ್ಕೊಂಡ್ಬೋದು ನೀವು.
ಅಲ್ಲೇ ಡ್ರೈ ಆಗ್ಬಿಡುತ್ತೆ.
ಎಲ್ಲ ಇಲ್ಲೇ ಡ್ರೈ ಆಗ್ಬಿಡತ್ತೆ ನಿಮ್ಗೆ. ಈ ಅಟ್ಯಾಚ್ಮೆಂಟ್ ಇದೆ, ಈ ಅಟ್ಯಾಚ್ಮೆಂಟ್ ಇದ್ರೆ ಅನ್ಕೊಳ್ಳಿ, ಇದೇ ನಮ್ ಸೋಫಾ ಇರೋದು. ಈ ಸೋಫಾ ಮೇಲೆ ಧೂಳೆಲ್ಲ ಇರುತ್ತಲ್ಲ, ಧೂಳು ಇರತ್ತೆ, ಹೇರು ಇರತ್ತೆ. ಈ ತರ ನೀವು ಮಾಡ್ಕೊಂಡ್ರೆ ಎಲ್ಲ ನಿಮ್ಗೆ ಕ್ಲೀನ್ ಆಗ್ಬಿಡತ್ತೆ ಆರಾಮಾಗಿ. ಮಲ್ಟಿಪರ್ಪಸ್ ಯೂಸ್ ಮಾಡ್ಬೋದು ಸರ್ ಈ ವ್ಯಾಕ್ಯೂಮ್ ಕ್ಲೀನರ್ ಅಲ್ಲಿ. ಒಳಗಡೆ ನೀವು ನೋಡಿದ್ರ ಹೇಗ್ ಕಸ ಎಲ್ಲ ಎಳ್ಕೊಳತ್ತೆ ಅಂತ. ಇವಾಗ ಧೂಳಿದ್ರೆ ಮನೆ ಆಚೆ ಕಡೆ ನೀವು ಬಂದ್ರೆ ವರಾಂಡದಲ್ಲಿ ಟೆರೆಸ್ ಮೇಲೆ ಎಲ್ಲ ಕಸ ಗಿಸ ಏನಾದ್ರೂ ಇದ್ರೆ ನಿಮ್ಗೆ ಜಾಸ್ತಿ ಟೈಮ್ ತಗೊಳತ್ತೆ. ಅದಕ್ಕೆ ನೀವು ಈ ವ್ಯಾಕ್ಯೂಮ್ ಕ್ಲೀನರ್ ಅಲ್ಲಿ ಆರಾಮಾಗಿ 5-5 ನಿಮಿಷ ಅಲ್ಲಿ ಮಾಡ್ಬೋದು. ಇವಾಗ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟೊಂದು ಕಸ ಇದೆ. ನಾವು ಬ್ಲೋ ಮಾಡ್ಬೇಕಂದ್ರೆ ನೋಡಿ ಎಷ್ಟೇ. ಮನೆ ಮೇಲೆ ಬೋರ್ಡ್ಸ್ ಎಲ್ಲ ಇರುತ್ತಲ್ಲ, ಅದು ಕ್ಲೀನ್ ಮಾಡ್ಬೇಕಂದ್ರೆ ಆರಾಮಾಗಿ ನೀವು ಆನ್ ಮಾಡ್ಕೊಂಡು, ಪೋರ್ಟಬಲ್ ಇರುತ್ತೆ ನೋಡಿ, ಕೈಯಿಂದ ಆರಾಮಾಗಿ ಇಟ್ಕೊಂಡು ಆರಾಮಾಗಿ ಎಲ್ಲ ಕ್ಲೀನ್ ಮಾಡ್ಕೊಳ್ಬೋದು ನೀವು. ಮತ್ತೆ ಮೇಂಟೆನೆನ್ಸು ಏನಿರಲ್ಲ. ಇವಾಗ ನಾವು ಅಷ್ಟೊಂದೆಲ್ಲ ಕ್ಲೀನ್ ಮಾಡಿದೀವಲ್ಲ ನೋಡಿ, ಇವಾಗ ನಿಮ್ಗೆ ತೋರಿಸ್ತೀವಿ ಹೇಗೆ ನೀವು ಎಂಪ್ಟಿ ಮಾಡಬೇಕು, ಮೇಂಟೆನೆನ್ಸ್ ಏನಿರುತ್ತೆ ಅಂತ.
ಇಷ್ಟೇ ನೋಡಿ, ನೀವು ಓಪನ್ ಮಾಡಿದ ತಕ್ಷಣ ನಿಮಗೆ ಮೋಟ್ರ್ ಸೆಪ್ರೇಟ್ ಆಗಿಬಿಡುತ್ತೆ, ಮೋಟ್ರ್ ಸೈಡ್ನಲ್ಲಿ ಇರುತ್ತೆ. ಈ ಥರ ಫಿಲ್ಟರ್ ಎಳ್ದು ನೀವು ಕಸ ಇರುತ್ತೆ ಆಚೆ ತಗೊಂಡೋಗಿ ಡೈರೆಕ್ಟ್ ಆಗಿ ಇದೇ ಡಸ್ಟ್ಬಿನ್ ಅನ್ಕೊಳ್ಳಿ, ಡೈರೆಕ್ಟ್ ಆಗಿ ಆಚೆ ಕಡೆ ನೀವು ಹಾಕೊಳ್ಬೋದು. ಹಾಟ್ಸ್ಟಾರ್ ನಿಮ್ಗೆ ಆಲ್ರೆಡಿ ಗೊತ್ತು, ನಾವು ಎಲ್ಲ ಪ್ರಾಡಕ್ಟ್ ಮೇಲೆ ನಿಮಗೆ 10 ಇಯರ್ಸ್ ವಾರಂಟಿ ಕೊಡ್ತಾ ಇದೀವಿ, 1 ಇಯರ್ ಮೋಟರ್ ವೈಂಡಿಂಗ್ ಗ್ಯಾರಂಟಿ ಕೊಡ್ತೀವಿ, 9 ವರ್ಷ ಸರ್ವಿಸ್ ವಾರಂಟಿ ಕೊಡ್ತೀವಿ. ಅಕ್ರಾಸ್ ಕರ್ನಾಟಕ 40 ಅಂಗಡಿ ಇದೆ, ಎಲ್ಲಿ ಬೇಕಂದ್ರೂ ನೀವು ಆರಾಮಾಗಿ ಸರ್ವಿಸ್ ತೊಗೊಳ್ಬೋದು. ಇಲ್ಲಿ ತೊಗೊಂಡಿದ್ರ ಇಲ್ಲೇ ಸರ್ವಿಸ್ ಬರಬೇಕು ಆ ಥರ ಇಲ್ಲ, ಸರ್ವಿಸ್ ಸೆಂಟರ್ ಹುಡ್ಕೊಂಡು ಹೋಗ್ಬೇಕು ಆ ಥರ ಏನೂ ಇಲ್ಲ. ನಿಮ್ಮ ಮನೆ ಹತ್ರ ಯಾವ್ದು ಅಂಗಡಿ ಇದೆ, ಹಾಟ್ಸ್ಟಾರ್ ಅಂಗಡಿ ಯಾವ್ದಿದೆ ಅಲ್ಲಿ ಹೋಗಿ ಆರಾಮಾಗಿ ನೀವು ಅವ್ರು ಕೊಟ್ಟರೆ ಅವರೇ ಸರ್ವಿಸ್ ಮಾಡಿ ವಾಪಸ್ ತಂದು ನಿಮ್ಗೆ ಆರಾಮಾಗಿ ಕೊಟ್ಬಿಡ್ತಾರೆ. ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ ಇದ್ರಲ್ಲಿ ಸರ್, ನೀವು ಮಾರ್ಕೆಟ್ನಲ್ಲಿ ನೋಡ್ಬೇಕಂದ್ರೆ ಚಿಕ್ಕ ವ್ಯಾಕ್ಯೂಮ್ ಕ್ಲೀನರ್ನಲ್ಲಿ ವೆಟ್ ಬರಲ್ಲ, ಬೇರೆ ಡ್ರೈ ವ್ಯಾಕ್ಯೂಮ್ ಬರುತ್ತೆ. ಇದರಲ್ಲಿ ಡ್ರೈ ಆ್ಯಂಡ್ ವೆಟ್ ವ್ಯಾಕ್ಯೂಮ್ ಇದೆ, ಪ್ಲಸ್ ನಿಮಗೆ ಬ್ಲೋವರು ಇದೆ.
ಪ್ರೈಸ್ ವಿಚಾರಕ್ಕೆ ಬಂದರೆ ಏನಿದೆ ಪ್ರೈಸು?
ಪ್ರೈಸ್ ಡೆಫಿನೆಟ್ಲಿ ನೀವು ಮಾರ್ಕೆಟ್ನಲ್ಲಿ ನೋಡಿರ್ತೀರಲ್ಲ ಸರ್, ಅದರಿಂದ ಭಾಳ ಕಡಿಮೆ ಇರುತ್ತೆ. Wet and dry vacuum cleaner with 1200 watts ನಿಮಗೆ ಬೇರೆ 4000 ರೂಪಾಯಿಗೆ ಕೊಡ್ತಾ ಇದ್ವಿ ಸರ್. 4000 rupees only. 10 ವರ್ಷ ವಾರಂಟಿ ಬರುತ್ತೆ ನಿಮಗೆ, 1 ವರ್ಷ ಮೋಟ್ರ್ ವೈಂಡಿಂಗ್ ಗ್ಯಾರಂಟಿ ಬರುತ್ತೆ, 9 ವರ್ಷ ಸರ್ವಿಸ್ ವಾರಂಟಿ ಬರುತ್ತೆ. ಇದು ನೀವು ತೊಗೊಳ್ಬೇಕಂದ್ರೆ ಹಾಟ್ಸ್ಟಾರ್ ಎಕ್ಸ್ಕ್ಲೂಸಿವ್ ಅಂಗಡಿಗೆ ಬರ್ಬೋದು. ದೊಡ್ಡ ಬಾನಸ್ವಾಡಿದಲ್ಲಿ ಇದೆ, OMBR layout, opposite to Kanti Sweets. Kanti Sweets ಆಪೋಸಿಟ್ನಲ್ಲಿ ಬರುತ್ತೆ. ಈ ವಿಡಿಯೋದಲ್ಲಿ ನಿಮಗೆ ಮ್ಯಾಪ್ಸು ಕೊಟ್ಟಿರ್ತಾರೆ, ಲೊಕೇಶನ್ನು ಕೊಟ್ಟಿರ್ತಾರೆ, ಆರಾಮಾಗಿ ನೀವು ನೋಡ್ಬೋದು. ಇಲ್ಲಾಂದರೆ ನಂಬರ್ ಇದೆಯಲ್ಲ ಡಿಸ್ಕ್ರಿಪ್ಷನಲ್ಲಿ, ಆ ನಂಬರ್ ಕಾಲ್ ಮಾಡಿದ್ರೆ ನಾವೇ ಲೊಕೇಶನ್ ಕಳ್ಸ್ಕೊಡ್ತೀವಿ, ಇಲ್ಲೇ ಬರ್ಬೋದು. ಇಲ್ಲಾಂದರೆ ಹೋಮ್ ಡೆಲಿವರಿ ಬೇಕಂದರೆ ಹೋಮ್ ಡೆಲಿವರಿನೂ ಮಾಡ್ಕೊಡ್ತೀವಿ.
ಸರ್, ಬೇರೆ ಯಾವ್ಯಾವ ವೆರೈಟಿ ಇದೆ?
ಇವಾಗ ನೋಡಿ ಸರ್, ನೀವು 10 ಲೀಟರ್ ನೋಡಿದ್ರೆ ಇವತ್ತು 25 ಲೀಟರ್ ವ್ಯಾಕ್ಯೂಮ್ ಕ್ಲೀನರ್ ಇದೆ. Wet and dry vacuum plus blower ಬರುತ್ತೆ, ಬೇರೆ 6500 ರೂಪಾಯಿಗೆ ಮಾತ್ರ. ಅದು ಬಿಟ್ಟಾದ್ಮೇಲೆ 35 ಲೀಟರ್ದು ಇದೆ ನೋಡಿ ಸರ್. 35 ಲೀಟರ್ದು ಸ್ವಲ್ಪ ಲೆಂತ್ನಲ್ಲಿ ಜಾಸ್ತಿ ಬರುತ್ತೆ, ಸಕ್ಷನ್ ಪವರ್ ಜಾಸ್ತಿ ಇರುತ್ತೆ, ಸರ್ವಿಸ್ ಸ್ಟೇಷನ್ಗೂ ಯೂಸ್ ಮಾಡ್ಬೋದು, ಮನೆಗೂ ಯೂಸ್ ಮಾಡ್ಬೋದು. 8000 ಆಗಿ. 80 ಲೀಟರ್ದು ಇದೆ, ದೊಡ್ಡ ಸರ್ವಿಸ್ ಸ್ಟೇಷನ್ ಇದೆ, ಡೀಟೇಲಿಂಗ್ ಅಂಗಡಿ ಇದೆ ನಿಮ್ಮದು, ಅದರಲ್ಲೂ ಯೂಸ್ ಮಾಡ್ಬೋದು, 20,000 ಆಗಿ ಸರ್.
ಸರ್, ಈಗ ನಿಮ್ಮ ಶಾಪಲ್ಲಿ ಬೇರೆ ಏನೇ ಪ್ರಾಡಕ್ಟ್ಸ್?
ವ್ಯಾಕ್ಯೂಮ್ ಕ್ಲೀನರ್ ನೋಡಿದ್ರ ಬನ್ನಿ ಬೇರೆ ಪ್ರಾಡಕ್ಟ್ಸು ತೋರಿಸ್ತೀನಿ ನೋಡಿ ಸರ್. ಆಟಾ ಚಕ್ಕಿ, ಹಿಟ್ಟಿನ ಗಿರಣಿ, ಮಿಕ್ಸಿ ಥರನೂ ಯೂಸ್ ಮಾಡ್ಬೋದು. ಮಿಕ್ಸಿ ಥರ 3 ಡಿಫ್ರೆಂಟ್ ಮಾಡಲ್ ಇದೆ ದೊಡ್ಡ ಮಿಕ್ಸಿದಲ್ಲಿ. ಒಂದು ಬುಲೆಟ್ ಮಿಕ್ಸರ್ ಇದೆ, ಜ್ಯೂಸರ್ ಥರನೂ ಯೂಸ್ ಮಾಡ್ಬೋದು, ಬ್ಯಾಚುಲರ್ಸ್ ಇದ್ರೆ ಅವರು ಯೂಸ್ ಮಾಡ್ಬೋದು. ಇಂಡಕ್ಷನ್ ಸ್ಟವ್ ನೋಡಿದ್ರಲ್ಲ, ಅದೇ ಥರ ಹಾಟ್ ಪ್ಲೇಟ್ ಸ್ಟವ್ ಇದೆ, ಯಾವ್ದು ಬೇಕಂದ್ರೂ ಆ ಪಾತ್ರೆ ಯೂಸ್ ಮಾಡ್ಬೋದು ಇದರಲ್ಲಿ. ಅದಾದ್ಮೇಲೆ ಗ್ರೈಂಡರ್ಸ್ ಇದೆ ನಮ್ಮ ಹತ್ರ, ಟೇಬಲ್ ಟಾಪ್ ಗ್ರೈಂಡರ್ ಇದೆ, ಟಿಲ್ಟಿಂಗ್ ಇದೆ, ಮನೆಗೆ ಯೂಸ್ ಮಾಡೋದು ಅಂತ ಪಂಪ್ಸು ಇದೆ ನಮ್ಮ ಹತ್ರ, ಪಂಪ್ಸು ಯೂಸ್ ಮಾಡ್ಬೋದು ನೀವು. ಚಾಪೆ ಬೆಡ್ಸ್ ಇದೆ, ಚಾಪೆ ಬೆಡ್ಸ್ ಲಾಸ್ಟ್ ಟೈಮ್ ನೀವು ವಿಡಿಯೋ ನೋಡಿರ್ಬೇಕು, ಚಾಪೆ ಬೆಡ್ಸು ಇದೆ ನಮ್ಮ ಹತ್ರ. ವಾಷಿಂಗ್ ಮಿಷಿನ್ಸು ಇದೆ ನೋಡಿ sir, portable washing machines ಇದೆ, ಶೂ ರ್ಯಾಕ್ಸ್ ಇದೆ ನಮ್ಮ ಹತ್ರ, ಇನ್ಸ್ಟೆಂಟ್ ಗೀಸರ್ಸು ಇದೆ. ಇನ್ಸ್ಟೆಂಟ್ ಗೀಸರ್ಸ್ ನಿಮಗೆ ಇವಾಗ ಚಳಿಗಾಲದಲ್ಲಿ ಭಾಳ ಯೂಸ್ ಆಗತ್ತೆ ನಿಮಗೆ. 3 ಮಾಡಲ್ ಇದೆ ನಮ್ಮ ಹತ್ರ ಇನ್ಸ್ಟೆಂಟ್ ಗೀಸರ್ಸು, ನಲ್ಲಿಗೂ ಹಾಕೊಳ್ಬೋದು, ಕಿಚನ್ನಲ್ಲೂ ಯೂಸ್ ಮಾಡ್ಕೊಳ್ಬೋದು. ಅದಾದಮೇಲೆ ಪ್ರೆಷರ್ ವಾಷರ್ಸ್ ಇದೆ ಸರ್. ಪ್ರೆಷರ್ ವಾಷರ್ ಸೆಗ್ಮೆಂಟಲ್ಲಿ ನಿಮಗೆ ಡೊಮೆಸ್ಟಿಕ್ಕಿಂದ ಹಿಡ್ದು ಕಮರ್ಷಿಯಲ್ವರೆಗೂ ಇದೆ. ಇವಾಗ ಕ್ರಿಸ್ಮಸ್ ಮತ್ತು ನ್ಯೂ ಇಯರ್ಗೆ ನಾವು ಆಫರ್ ಬಿಡ್ತಾ ಇದ್ವಿ, 4500ಗೆ ಈ ಪ್ರೆಷರ್ ವಾಷರ್ ಕೊಡ್ತೀವಿ ನಾವು. ಇವಾಗ ಇದು 5000 ಮಾಡಿದ್ವಿ.
ಇದು 6,000 ಇತ್ತು, ಇವಾಗ ನಿಮಗೆ 5,500 ಕೊಡ್ತಾ ಇದೀವಿ. ಅದೇ 6,000 ರುಪೀಸ್ ಕೊಟ್ಟರೆ 7,500ಗೆ ಫಸ್ಟ್ ಏನು ಬರ್ತಾ ಇತ್ತು ಅದೇ ಪ್ರಾಡಕ್ಟ್ ನಿಮಗೆ ಇವಾಗ 6,000 ರುಪೀಸ್ ಕೊಡ್ತಾ ಇದ್ವಿ. ನೋಡಿ ಸರ್, 6,000 ರುಪೀಸ್ಗೆ ನಿಮಗೆ ಇಷ್ಟೆಲ್ಲ ಬರುತ್ತೆ. ನಿಮಗೆ ಪ್ರೆಷರ್ ವಾಷರ್ ಬರುತ್ತೆ, ಗನ್ ಬರುತ್ತೆ, ಇನ್ಲೆಟ್ ಪೈಪು, ಫೋಮ್ ಡಿಸ್ಪೆನ್ಸರ್ ಚಿಕ್ಕದು, ಔಟ್ಲೆಟ್ ಪೈಪು, ಅದು ಸಮೇತ ಇದು ಕಾಂಪ್ಲಿಮೆಂಟ್ರಿ ಹಾಟ್ ಸ್ಟಾರ್ ಸೈಡಿಂದ ಒಂದು ಎಕ್ಸ್ಟೆನ್ಷನ್ ರಾಡ್ ಬರುತ್ತೆ, ಒಂದು ದೊಡ್ಡ ಫೋಮ್ can ಬರುತ್ತೆ ಸರ್.
ಟೋಟಲ್ ಇಷ್ಟೆಲ್ಲ ಪ್ರಾಡಕ್ಟ್ ಸಿಗ್ತಾ ಇದೆ.
ಇಷ್ಟೆಲ್ಲ ಪ್ರಾಡಕ್ಟ್ ಸಿಗ್ತಾ ಇದೆ ನಮ್ಮ ಹತ್ರ. ಎಲ್ಲ ಪ್ರಾಡಕ್ಟ್ಗೂ ನಿಮಗೆ 10 ವರ್ಷ ವಾರಂಟಿ ಇರುತ್ತೆ.